ಕಳೆದ 12 ವರ್ಷದ ಅವಧಿಯಲ್ಲಿ ಡಿಕೆ ಸುರೇಶ್ ಸಂಸದರಾದವರು. ಅವರ ಅವಧಿಯಲ್ಲಿ ನಡೆದುಕೊಂಡ ರೀತಿಯಿಂದ ಬಹಳಷ್ಟು ಜನ ಈ ಸಭೆಗೆ ಬಂದಿದ್ದಾರೆ. ಈ ಚುನಾವಣೆ ಅವರು ಅಂದುಕೊಂಡ ರೀತಿಯಲ್ಲಿ ಆಗೋದಿಲ್ಲ ಎಂದು ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ಹೇಳಿದರು. ಕನಕಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತೋಳಬಲ, ಹಣಬಲ, ಮತದಾರರಿಗೆ ಆಮಿಷ ಒಡ್ಡುವಂತದ್ದು ಅವೆಲ್ಲವೂ ಮೀರಿದಂತೆ ಚುನಾವಣೆ ಇದಾಗಿದೆ. ನಮ್ಮ ಅಭ್ಯರ್ಥಿ ಜನಾನುರಾಗಿಯಾಗಿರುವುದರಿಂದ ಜನರೇ ಅವರ ಪರವಾಗಿ ಬೀದಿಗಿಳಿದು ಕೆಲಸ ಮಾಡುತ್ತಿದ್ದಾರೆ. ಚುನಾವಣೆಗಳನ್ನ ವಿರೋಧಿಗಳಿಗೆ ಹಣ ಎಲೆಕ್ಷನ್ ಮಾಡುತ್ತಿದೆ. ಅವರ ವೀಕ್ನೆಸ್ ಕಂಡು ವಿರೋಧಿಗಳನ್ನ ಹಿಡಿತಕ್ಕೆ ತೆಗೆದುಕೊಂಡು ಚುನಾವಣೆ ಮಾಡ್ತಿದ್ರು. ಆದ್ರೆ ಈ ಚುನಾವಣೆ ಅದೆಲ್ಲವೂ ಮೀರಿದಂತ ಚುನಾವಣೆಯಾಗಿದೆ. ಜನರೇ ಸ್ವಯಂ ಚಾಲಿತವಾಗಿ ಬೀದಿಗೆ ಬಂದು ಹೋರಾಟ ಮಾಡುತ್ತಿದ್ದಾರೆ. ಬಹುಶಃ ಈ ಚುನಾವಣೆ ಬಿಜೆಪಿ ಪರವಾದ ಎಲೆಕ್ಷನ್. ಡಾಕ್ಟರ್ ಮಂಜುನಾಥ್ ಚುನಾವಣೆಯಲ್ಲಿ ಗೆಲ್ಲುತ್ತಾರೆ ಎಂದರು.
ಕಳೆದ 12 ವರ್ಷಗಳ ಅವಧಿನ ಡಿ.ಕೆ. ಸುರೇಶ್ ಅವರ ಪಾರ್ಲಿಮೆಂಟರಿನಾಗಿ ಅವರ ಅವಧಿ ಏನಿತ್ತಲ್ಲ, ಆ ಅವಧಿನಲ್ಲಿ ಅವರು ನಡ್ಕೊಂಡಂಥ ರೀತಿ ಇವತ್ತು ಕನಕಪುರ ಅವರ ಸ್ವಕ್ಷೇತ್ರ ಆದರೂ ಕೂಡ ಭಾಳಷ್ಟು ಜನ ಮುಖಂಡರು ಈ ಸಭೆಗೆ BJP ಮತ್ತು JDSನ ಮುಖಂಡರು ಬಂದಿದ್ದಾರೆ. ಈ ಚುನಾವಣೆ ಅವ್ರು ಅಂದ್ಕೊಂಡ ರೀತಿ ಅವರೆಲ್ಲ ಪಟ್ಟುಗಳೇನಿದೆ, ತೋಳ್ಬಲ, ಹಣಬಲ, ಈ ಮತದಾರರಿಗೆ ಆಮಿಷವನ್ನು ಒಡ್ತಕ್ಕಂಥದ್ದು, ಅದನ್ನು ಮೀರಿದಂಥ ಚುನಾವಣೆ ಇದು. ನಮ್ಮ ಅಭ್ಯರ್ಥಿ ಜನಾನುರಾಗಿ ಅಭ್ಯರ್ಥಿ ಆಗಿರೋದ್ರಿಂದ ಜನಸಾಮಾನ್ಯರು ಇವತ್ತು ಮನೆಯಿಂದ ಆಚೆ ಬಂದು ಡಾಕ್ಟರ್ ಮಂಜುನಾಥ್ ಅವರ ಪರವಾಗಿ ಬೀದಿಗಿಳಿದು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಸಾಂಪ್ರದಾಯಿಕವಾಗಿ ಚುನಾವಣೆ ಗಿಮಿಕ್ಗಳನ್ನು ಉಪಯೋಗಿಸ್ಕೊಂಡು ವಿರೋಧಿಗಳನ್ನು ಹಣದು ಅವರು ಏನು ಇಷ್ಟು ದಿನ ಚುನಾವಣೆ ಮಾಡ್ತಾಯಿದ್ರು, ಯಾರ್ಯಾರ ವೀಕ್ನೆಸ್ಸನ್ನು ಅರ್ಥ ಮಾಡಿಕೊಂಡು ಅವರನ್ನು ಬೇರೆ ಬೇರೆ ರೀತಿ ತಮ್ಮ ಹಿಡಿತಕ್ಕೆ ತಗೊಂಡು ಚುನಾವಣೆಗಳನ್ನು ಮಾಡ್ತಾಯಿದ್ರು DK brothers ಇಲ್ಲಿ ತನಕ. ಉದಾಹರಣೆಗೆ ಯಾರು ವೀಕ್ ಇದ್ದಾನೆ, ಅವನ ಇಷ್ಟಾರ್ಥಗಳನ್ನೇನನ್ನು ಅವೆಲ್ಲ ಪೂರೈಸ್ಕೊಂಡು ಹಣದ ಆಮಿಷ ಒಡ್ಡಿ ಚುನಾವಣೆಗಳನ್ನು ಮಾಡ್ತಾಯಿದ್ರು. ಅದಕ್ಕಿಂತ ಮೀರಿದಂಥ ಚುನಾವಣೆ ಇದು. ಜನಸಾಮಾನ್ಯರು ಸ್ವಯಂ ಪ್ರೇರಿತರಾಗಿ ಇವತ್ತು ಬೀದಿಗೆ ಬಂದು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಸಂಸದ DK Suresh ಅವ್ರನ್ನ ಬದಲಾಯಿಸಬೇಕು, ಮಂಜುನಾಥ್ ಅವ್ರನ್ನ ಗೆಲ್ಸ್ಕೋಬೇಕು ಅಂತೇಳಿ ಅವಿರತ ಹೋರಾಟವನ್ನು ಜನಸಾಮಾನ್ಯರು ಮಾಡ್ತಾ ಇರೋದ್ರಿಂದ ಬಹುಶಃ ಈ ಚುನಾವಣೆ ಭಾರತೀಯ ಜನತಾ ಪಾರ್ಟಿಯ ಪರವಾದಂಥ ಚುನಾವಣೆ ಆಗ್ತದೆ. ಆ ಮಂಜುನಾಥ್ ಅವರು ಗೆಲ್ತಾರೆ. ಈಗ ಯಾಕೆ ಅವರು ಅರ್ಥದಲ್ಲಿ ಹೇಳಿದ್ದಾರೆ ಅಂದರೆ, DK brothers ರಾಜಕೀಯ ಚರಿತ್ರೆನೇ ಹಾಗೇ ಇದೆ. ಅವರು ರಕ್ತ ಚರಿತ್ರೆ ರಾಜ್ಯ ರಾಜಕಾರಣದಲ್ಲಿ ಅವರು ನಡೆದು ಬಂದಂಥ ದಾರಿನೇ ಅದೇ. ದಮನಕಾರಿಯಾದಂಥ ನೀತಿ, ಅವರ ದಬ್ಬಾಳಿಕೆ, ಅವ್ರ ದೌರ್ಜನ್ಯ ಮತ್ತು ಜನಸಾಮಾನ್ಯರನ್ನ ಪ್ರೀತಿಯಿಂದ ಗೆಲ್ಲೋದಕ್ಕಿಂತ ಕಾನೂನುಗಳಿಂದ, ಅವ್ರನ್ನ ಪೊಲೀಸ್ ಅವರಿಂದ ದೌರ್ಜನ್ಯ ಎಸಗಿ ಅವ್ರನ್ನ ಕಂಟ್ರೋಲ್ ಮಾಡ್ಕೋತಾ ಇದ್ರು. ಹಾಗಾಗಿ ಮುನಿರತ್ನ ಅವರು ಆ ಅರ್ಥದಲ್ಲಿ ಅವ್ರನ್ನ ರಾವಣರಿಗೆ ಹೋಲಿಸಿರ್ಬೇಕು. ಅದು ನಿಜನೂ ಕೂಡ ನಿಮಗೆಲ್ಲ ಗೊತ್ತೇ ಇದೆ. ನಾವೆಲ್ಲ ಇಷ್ಟು ವರ್ಷ ಅವ್ರ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಅಂತ ಅಂದರೆ ಬಹುಶಃ ಇದು ಮುಂದಿನ ದಿನಗಳಲ್ಲಿ ನಮಗೆ ಅನುಕೂಲ ಆಗ್ತದೆ. ಬರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಗೆಲ್ತಾರೆ. ನೋಡ್ರಿ, ಇದು ರಾಮ ರಾವಣ, ಧರ್ಮ ಅಧರ್ಮ, ಏನು ಕೆಟ್ಟದ್ದು ಒಳ್ಳೆಯದು ಅಂತ ಏನು ಹೇಳ್ತೀವಿ, ಇವತ್ತು ಜನ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. DK Shivakumar, DK Suresh ಅವರು ರಾಜಕಾರಣಕ್ಕೆ ಬಂದ ಮೇಲೆ ಅವರು ಸ್ವಾರ್ಥ ಸ್ವತಂತ್ರವಾಗಿ ಎಷ್ಟು ಪ್ರಬಲರಾಗಿದ್ದಾರೆ, ಎಷ್ಟು ಸರ್ಕಾರದ ಮುಖಾಂತರ ಅವರು ಇವತ್ತು ಅವರ ಆಸ್ತಿಯನ್ನು ಎಷ್ಟು ವೃದ್ಧಿ ಮಾಡ್ಕೊಂಡಿದ್ದಾರೆ, ಅವ್ರ ತೋರ್ಬಲ ಎಷ್ಟಿದೆ, ಅವರು ಅವರ ಉದ್ದೇಶ, ಮೂಲ ಉದ್ದೇಶ ಸಮಾಜ ಸೇವೆಗಿಂತ ಮಿಗಿಲಾಗಿ ಅವರು ಬಲಾಢ್ಯರಾಗಬೇಕು, ಅದರ ಮುಖಾಂತರ ಅವರು ರಾಜ್ಯ ರಾಜಕಾರಣವನ್ನು ಕಂಟ್ರೋಲ್ ಮಾಡಬೇಕು ಅಂತೇಳಿ ಅವರು ಇವತ್ತು ಅಷ್ಟೇ ಮಾಡ್ತಾ ಇಲ್ಲ, ಮುಖ್ಯಮಂತ್ರಿನೂ ಕೂಡ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅದಕ್ಕೆಲ್ಲ ಇವತ್ತು ಜನ ಸಿಡ್ದಿದ್ದಾರೆ. ನೀವೇ ಅರ್ಥ ಮಾಡ್ಕೋಬೇಕು ರಾಮ ಯಾರು ರಾವಣ ಯಾರು ಅಂತೇಳಿ. ನಮ್ಮದು ರಾಮನ್ ಪಕ್ಷ, ನಾವು ರಾಮನ್ ಪರ ಇರ್ತೀವಿ. ಈ ಚುನಾವಣೆಯಲ್ಲಿ ನಾವು ಗೆಲ್ತೀವಿ. ಈಗ ಹಳೆಯ ನಾಲ್ಕಾರು ಚುನಾವಣೆಗಳು ಲೆಕ್ಕ ತಗೊಂಡ್ರೆ ಇವತ್ತು 3.5 ಲಕ್ಷ ಹೊಸ ಮತದಾರರು ಸೇರ್ಪಡೆ ಆಗಿದ್ದಾರೆ. ಹೊಸ ಮತದಾರರು ಯುವಕರು ಯುವತಿಯರಿದ್ದಾರೆ, ಅವರೆಲ್ಲ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಇದ್ದಾರೆ. ಒಟ್ಟಾರೆ ಕ್ಷೇತ್ರವನ್ನು ಲೆಕ್ಕ ಹಾಕೊಂಡಾಗ ಅವ್ರಿಗೆ ಕನಕಪುರದಲ್ಲೂ ನೋಡಿದಾಗ ಕನಕಪುರದಲ್ಲೂ ನಾವು ಸರಿಸಮಾನವಾದಂಥ ಫೈಟನ್ನು ಕೊಡ್ತೀವಿ. ಈ ಚುನಾವಣೆಯಲ್ಲಿ ನಾವು ಗೆಲ್ತೀವಿ.
ಇವಿಷ್ಟು ಈವರೆಗಿನ ಸುದ್ದಿಗಳು. ಹೀಗೆ ನೋಡ್ತಾ ಇರಿ ONSPOT NEWS. ಇದು ಕ್ಷಿಪ್ರ, ನಿಖರ, ನೇರ. ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat circle, Kalaburagi. Phone number 7899328915.